ಎರಡು ಸಾವಿರದ ಇಪ್ಪತ್ತಾರರ ಮೊದಲ ಹಬ್ಬ ಸಂಕ್ರಾಂತಿ. ಈ ವರ್ಷವೂ ಗವಿಗಂಗಾಧರ ದೇವಾಲಯ ವಿಶೇಷ ವಿಸ್ಮಯಕ್ಕೆ ಸಾಕ್ಷಿಯಾಗಲಿದೆ. ಸೂರ್ಯ ದಕ್ಷಿಣ ಪಥದಿಂದ ಉತ್ತರ ಪಥಕ್ಕೆ ಸಂಚಲನ ಮಾಡುವ ಶುಭಗಳಿಗೆ. ಈ ವೇಳೆ ಬೆಂಗಳೂರಿನ ಗವಿಪುರಂನಲ್ಲಿರುವ ಗವಿ ಗಂಗಾಧರೇಶ್ವರ ದೇಗುಲದ ಶಿವನ ಮೂರ್ತಿಯನ್ನ ಸೂರ್ಯನ ಕಿರಣಗಳು ಸ್ಪರ್ಶಿಸಲಿವೆ. ಇದನ್ನ ಶಿವನಿಗೆ ಸೂರ್ಯದೇವ ಸಲ್ಲಿಸೋ ಪೂಜೆ ಅಂತ ನಂಬಿಕೆ ಇದೆ. ಇವತ್ತು ಸಂಜೆ ಐದು ಎರಡರಿಂದ ಐದು ನಾಲ್ಕರವರೆಗೆ, ಅಂದರೆ ಎರಡು ನಿಮಿಷಗಳ ಕಾಲ ಶಿವನಿಗೆ ಭಾಸ್ಕರ ನಮಿಸಲಿದ್ದಾನೆ. ಈ ವಿಸ್ಮಯ ಕಣ್ತುಂಬಿಸಿಕೊಳ್ಳೋದಿಕ್ಕೆ ಭಕ್ತಾದಿಗಳು ದೇವಾಲಯದ ಹೊರಭಾಗದಲ್ಲಿ ಎಲ್ಇಡಿ ವ್ಯವಸ್ಥೆ ಕೂಡ ಇದೆ.
ಇವತ್ತು ಸಂಕ್ರಾಂತಿಯ ದಕ್ಷಿಣ ಪಥದಿಂದ ಉತ್ತರ ಪಥಕ್ಕೆ ಹೋಗುವಂಥ ಸೂರ್ಯ ಭಗವಂತ ಇವತ್ತು ಸಾಯಂಕಾಲ ಅಸ್ತಮಾನಕ್ಕೆ ಮುಂಚೆ ಸ್ವಾಮಿಯನ್ನು ದರ್ಶನ ಮಾಡಿ, ಸ್ವಾಮಿಯನ್ನು ಪೂಜೆ ಮಾಡಿ ದಕ್ಷಿಣಾಯಣದ ಫಲವನ್ನೆಲ್ಲ ಉತ್ತರಾಯಣಕ್ಕೆ ವಿಶೇಷವಾಗಿ ಫಲವನ್ನು ನೀಡುವಂಥ ಶುಭ ದಿನ ಇವತ್ತು ಈ ಸಂಕ್ರಾಂತಿಯ ದಿನ. ದಕ್ಷಿಣಾಯಣ ಪರ್ವದಿಂದ ಉತ್ತರಾಯಣ ಪರ್ವಕ್ಕೆ ಸೂರ್ಯ ಭಗವಂತ ಹೋಗೋದ್ರಿಂದ ಇವತ್ತು ಎಲ್ಲ ದೇವಸ್ಥಾನದಲ್ಲಿ ಆ ಶಿವನ ಪೂಜೆ ಬಹಳ ವಿಶೇಷವಾಗಿರುತ್ತೆ. ಇಂತಹ ಶುಭ ಸಂದರ್ಭ ಶ್ರೀ ಪ್ರಸನ್ನ ಪಾರ್ವತಿ ಸಮೇತ ಗವಿ ಗಂಗಾಧರೇಶ್ವರ. ನೋಡಿ, ಗವಿ ಗಂಗಾಧರೇಶ್ವರ ಸ್ವಾಮಿ ಈ ಹೊರಗಡೆ ಭಾಗದಿಂದ ನೂರು ಮೂವತ್ತೆರಡು ಅಡಿ ಒಳಗಡೆ ಇರುವಂಥ ಗವಿಯಲ್ಲಿ ಸ್ವಾಮಿ ಇದ್ದಾನೆ. ಸೂರ್ಯಲೋಕದಿಂದ ಬಂದಂತಹ ಸೂರ್ಯ ಭಗವಂತ ಆ ನೂರು ಮೂವತ್ತೆರಡು ಅಡಿ ಒಳಗಡೆ ಗವಿ ಒಳಗಡೆ ಪ್ರವೇಶ ಮಾಡಿ ಆ ಶಿವನನ್ನು ಪೂಜೆ ಮಾಡಿ ದಕ್ಷಿಣ ಪಥದಿಂದ ಉತ್ತರ ಪಥಕ್ಕೆ ಹೋಗುವಂಥ ವೈಶಿಷ್ಟ್ಯವಾದ ದಿನ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.